ನಮಸ್ಕಾರ ಮಹಾಜನಗಳೇ, ಇಂದು ನಾವು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರುವೆ. ಈ ದೇವಾಲಯದ ವಿಶೇಷವೇನೆಂದರೆ ಇದು ಪುರಾತನ ಕಾಲದ ದೇವಾಲಯ. ಈ ದೇವಾಲಯದ ಶಿವಲಿಂಗವನ್ನು ಕಾಶಿಯಿಂದ ಬರಿಗಾಲಿನಲ್ಲಿ ನಡೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಇಲ್ಲಿ ವಿಶೇಷವಾದ ಹಲವಾರು ಮಹಾಶಿವನ ಲಿಂಗಗಳಿವೆ. ಇಲ್ಲಿ ಎಡಬದಿ ಬಂದರೆ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆದುಕೊಳ್ಳಬಹುದು. ಹಾಗೆಯೇ ಮುಂದೆ ಬಂದರೆ ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಪಡೆದುಕೊಳ್ಳಬಹುದು. ವಿಶೇಷ ಅಲಂಕಾರದಿಂದ ಆಂಜನೇಯ ಸ್ವಾಮಿಯನ್ನು ನೋಡಬಹುದು. ಆ ನಂತರ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಶ್ರೀ ಗಣಪತಿಯ ದರ್ಶನವನ್ನು ಪಡೆಯಬಹುದು. ಆ ನಂತರ ಅನ್ನಪೂರ್ಣೇಶ್ವರಿ ಅಮ್ಮನವರ ದರ್ಶನವನ್ನು ಪಡೆಯಬಹುದು. ಒಂದೇ ದೇವಾಲಯದಲ್ಲಿ ತುಂಬ ದೇವರುಗಳ ದರ್ಶನವನ್ನು ನೀವು ಪಡೆಯಬಹುದು. ಇದು ತುಂಬ ಹಳೆಯ ಪುರಾತನ ಕಾಲದ ದೇವಾಲಯ. ನೋಡಿ, ಇಲ್ಲಿ ಬಲಬದಿಯಲ್ಲಿ ಬಂದರೆ ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿ ದರ್ಶನ ಪಡೆದುಕೊಳ್ಳಬಹುದು. ಆ ನಂತರ ಶ್ರೀ ವಳ್ಳಿಯಮ್ಮನವರು, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ದೇವಿಯವರ ದರ್ಶನವನ್ನು ಪಡೆದುಕೊಳ್ಳಬಹುದು. ನೋಡಿ, ಹೀಗೆ ಮುಂದೆ ಬಂದರೆ ಮತ್ತೊಂದು ಗಣಪತಿಯ ದರ್ಶನ ಪಡೆದುಕೊಳ್ಳಬಹುದು. ಆ ನಂತರ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆದುಕೊಳ್ಳಬಹುದು ಗರ್ಭಗುಡಿಯ ಹಿಂಭಾಗದಲ್ಲಿ. ಹಾಗೆಯೇ ಮುಂದೆ ಬಂದರೆ ಇಲ್ಲಿ ಶ್ರೀ ಸೋಮೇಶ್ವರ ಸ್ವಾಮಿಯ ದರ್ಶನ ಪಡೆದುಕೊಳ್ಳಬಹುದು. ನೋಡಿ, ಎಲ್ಲ ಪುರಾತನ ಕಾಲದ ಲಿಂಗಗಳು, ತುಂಬ ಪವರ್ಫುಲ್ ಲಿಂಗಗಳು ಇವೆಲ್ಲವೂ. ಕಾಶಿ ವಿಶಾಲಾಕ್ಷಿ ಅಮ್ಮನವರ ದರ್ಶನ ಪಡೆದುಕೊಳ್ಳಿ. ಈಗ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಮೂಲದೇವರ ವಿಗ್ರಹದ ದರ್ಶನ ಪಡೆದುಕೊಳ್ಳಿ. ಈ ಲಿಂಗದಲ್ಲಿಯೇ ಕಾಶಿಯಿಂದ ತೆಗೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದೇವಾಲಯದ ಒಳಗಡೆ ಪಕ್ಕದಲ್ಲಿ ಶ್ರೀ ಕೇದಾರನಾಥೇಶ್ವರ ಸ್ವಾಮಿಯ ದೇವಾಲಯವಿದೆ. ಪಕ್ಕದಲ್ಲಿ ನಾಗರ ದೇವತೆಗಳಿದ್ದಾರೆ. ವಿಶೇಷ ಶ್ರೀಕೃಷ್ಣನ ದರ್ಶನವನ್ನು ಪಡೆದುಕೊಳ್ಳಬಹುದು. ನೋಡಿ, ತುಂಬ ಸುಂದರವಾದ ಶ್ರೀಕೃಷ್ಣನನ್ನು ನೋಡಬಹುದು ನೀವು. ಕೊಳಲು ಊದುತ್ತಿರುವ ಶ್ರೀಕೃಷ್ಣ ನೋಡಿ, ತುಂಬ ತುಂಬ ಸುಂದರವಾಗಿದೆ.
ಶ್ರೀ ಬಳೆಪೇಟೆ ಕಾಶೀಶ್ವರ ದೇವಸ್ಥಾನ. ಇದು 400 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನದ್ದು. ಈ ಕಾಶಿಯಿಂದ ತೆಗೆದು ಬಂದು ಲಿಂಗವನ್ನು 400 ವರ್ಷಗಳ ಹಿಂದೆ ಕಾಲ್ನಡಿಗೆಯಲ್ಲಿ ತೆಗೆದು ಬಂದು ಈ ದೇವರನ್ನು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಆ ಕಾಲದಲ್ಲಿ ಋಷಿಮುನಿಗಳೆಲ್ಲ ಪೂಜೆ ಮಾಡ್ತಿದ್ದರು. ಕಾಲಕ್ರಮೇಣ ಸಾವಜಿಗಳು ಅವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಜೀರ್ಣೋದ್ಧಾರ, ಪ್ರತಿಷ್ಠಾಪನೆ ಎಲ್ಲ ಮಾಡಿದರು. ಇಲ್ಲಿ ಶಿವರಾತ್ರಿ, ಕಾರ್ತಿಕ್ ಮಾಸ, 4 ಸೋಮವಾರ ಈ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೀತದೆ. ಪ್ರತಿ ಸೋಮವಾರ ಈ ದೇವಸ್ಥಾನದ ಧರ್ಮಕರ್ತರ ಶ್ರೀನಿವಾಸಮೂರ್ತಿ ಅವರು ಪ್ರಸಾದ ಸೇವೆಯನ್ನು ಮಾಡಿಸುತ್ತಿದ್ದಾರೆ. ಪ್ರತಿ ಸೋಮವಾರ ಮತ್ತು ವಿಶೇಷ ದಿನಗಳಲ್ಲಿ ಪ್ರಸಾದ ವಿನಿಯೋಗಗಳು ನಡೀತದೆ.
ಇದು ಟೈಮಿಂಗ್ಸ್ ಏನು ಸರ್?
ಏನು ಸರ್?
ದೇವಸ್ಥಾನ ಟೈಮಿಂಗ್ಸ್ ಇದೆ?
ದೇವಸ್ಥಾನ ಬೆಳಗ್ಗೆ 8 ಗಂಟೆಯಿಂದ 1 ಗಂಟೆ, ಸಾಯಂಕಾಲ 6ರಿಂದ 9 ಗಂಟೆ.
ಸರಿ ಸರ್.
ತೆರೆದಿದೆ.
ಚಿಕ್ಕಪೇಟೆಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಯರ ದರ್ಶನ ಪಡೆದುಕೊಂಡು ಹಾಗೆಯೇ ಮುಂದೆ ಬಂದರೆ ಇದುವೇ ರಾಜ್ಕುಮಾರ್ ಮಠ. ಇಲ್ಲಿಂದ ಹಾಗೆಯೇ ಮುಂದೆ ಬಂದರೆ ನಿಮಗೆ ಒಂದು 200 ಮೀಟರಲ್ಲಿ ಬಳೆಪೇಟೆ ಬರುತ್ತದೆ. ಅಲ್ಲಿಯೇ ನಿಮಗೆ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದರ್ಶನ ಪಡೆದುಕೊಳ್ಳ.